Rahul ಗಾಂಧಿಯ ಭಾಷಣವನ್ನೇ ಅಸ್ತ್ರ ಮಾಡಿಕೊಂಡ ಬಿಜೆಪಿ. ಬಿಜೆಪಿ ಹಿಂದೂ ಅಸ್ತ್ರಕ್ಕೆ ಕಾಂಗ್ರೆಸ್ನಿಂದಲೂ ಹಿಂದೂ ಅಸ್ತ್ರ. ಬಿಜೆಪಿ ವಿರುದ್ಧ ಶಿವನ ಪಾಶುಪತಾಸ್ತ್ರ ಬಳಕೆಗೆ ಕಾಂಗ್ರೆಸ್ ಪ್ಲಾನ್. ದೇಶಾದ್ಯಂತ rahul gandhi ಪೋಸ್ಟರ್ ಬ್ಯಾನರ್ ಅಭಿಯಾನ. rahul ಈಶ್ವರ್ ಫೋಟೋ ಹಿಡಿದಿರೋ ಬ್ಯಾನರ್ ಅಭಿಯಾನ. rahul gandhi ವಿರುದ್ಧ ಅಂದು ಬಿಂಬಿಸಲು ಹೊರಟಿದ್ದ ಬಿಜೆಪಿ. ಬಿಜೆಪಿಗೆ ಟಾಂಗ್ ಕೊಡಲು ಹರ ಹರ ಮಹಾದೇವ್ ಅಭಿಯಾನ. ಲೋಕಸಭೆಯಲ್ಲಿ ಈಶ್ವರನ ಫೋಟೋ ಪ್ರದರ್ಶನವನ್ನು ವಿರೋಧಿಸಿದ್ದ ಬಿಜೆಪಿ. ಹೀಗಾಗಿ ಬಿಜೆಪಿಗೆ ಟಕ್ಕರ್ ಕೊಡಲು ಮಾಸ್ಟರ್ ಪ್ಲಾನ್. ಬಿಜೆಪಿಗೆ ಕೌಂಟರ್ ಕೊಡಲು ಈಶ್ವರನ ಮೊರೆ ಹೋದ ಕಾಂಗ್ರೆಸ್. ಎಲ್ಲ ಪಿಸಿಸಿಗಳಿಗೂ ಎಐಸಿಸಿಯಿಂದ ಪೋಸ್ಟರ್ ಸಂದೇಶ. ಏಕಕಾಲದಲ್ಲಿ ಶುರುವಾಗಲಿದೆ rahul gandhi ಪೋಸ್ಟರ್ ಅಭಿಯಾನ. ಈ ಹಿಂದೆ ಬಿಜೆಪಿ ರಾಹುಲ್ ಗಾಂಧಿಯ ಭಾಷಣವನ್ನೇ ಅಸ್ತ್ರ ಮಾಡಿಕೊಂಡಿದ್ದರು. ಬಿಜೆಪಿ ಹಿಂದೂ ಅಸ್ತ್ರಕ್ಕೆ ಕಾಂಗ್ರೆಸ್ನಿಂದಲೂ ಹಿಂದೂ ಅಸ್ತ್ರ ಪ್ಲಾನ್ ಮಾಡಿಕೊಂಡಿದ್ದಾರೆ. ಬಿಜೆಪಿ ವಿರುದ್ಧ ಶಿವನ ಪಾಶುಪತಾಸ್ತ್ರ ಬಳಕೆಗೆ ಕಾಂಗ್ರೆಸ್ ಪ್ಲಾನ್ ಮಾಡಿಕೊಂಡಿದೆ. rahul ಈಶ್ವರ್ ಫೋಟೋ ಹಿಡಿದಿರೋ ಬ್ಯಾನರ್ ಅಭಿಯಾನ ಶುರುವಾಗಲಿದೆ. rahul gandhi ವಿರುದ್ಧ ಅಂದು ಬಿಂಬಿಸಲು ಹೊರಟಿದ್ದ ಬಿಜೆಪಿ. ಬಿಜೆಪಿಗೆ ಟಾಂಗ್ ಕೊಡಲು ಹರ ಹರ ಮಹಾದೇವ್ ಅಭಿಯಾನ ಶುರು ಮಾಡಿಕೊಂಡಿದ್ದಾರೆ. ಲೋಕಸಭೆಯಲ್ಲಿ ಈಶ್ವರನ ಫೋಟೋ ಪ್ರದರ್ಶನವನ್ನು ವಿರೋಧಿಸಿದ್ದ ಬಿಜೆಪಿ. ಹೀಗಾಗಿ ಬಿಜೆಪಿಗೆ ಟಕ್ಕರ್ ಕೊಡಲು ಮಾಸ್ಟರ್ ಪ್ಲಾನ್ ಮಾಡಿಕೊಂಡಿದ್ದಾರೆ. ಬಿಜೆಪಿಗೆ ಕೌಂಟರ್ ಕೊಡಲು ಈಶ್ವರನ ಮೊರೆ ಹೋಗಿದ್ದಾರೆ. ಎಲ್ಲ ಪಿಸಿಸಿಗಳಿಗೂ ಎಐಸಿಸಿಯಿಂದ ಪೋಸ್ಟರ್ ಸಂದೇಶ ರವಾನಿಸಲಾಗಿದೆ. ರಾಹುಲ್ ಗಾಂಧಿಯ ಪೋಸ್ಟರ್ ಅಭಿಯಾನ ಏಕಕಾಲದಲ್ಲಿ ಶುರುವಾಗಲಿದೆ.